ಕನ್ಸಿಡರ್ ಅಂತೆ.
ಸಿ, ಒಂದ್ಸಾರಿ ಒಂದು ರೂಲಿಂಗ್ ಕೊಟ್ಮೇಲೆ have to obey the ruling.
ಸರ್, ನಮ್ ಕೇಳಕ್ಕೆ ಅಧಿಕಾರ ಇದೆ, ಮತ್ತೆ ರಿವ್ಯೂ ಮಾಡಿ ಅಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಮತ್ತೆ ಮರುಪರಿಶೀಲನೆ ಮಾಡಿ ಅಂತ ಹೇಳಿದ್ರಿ, ಅದನ್ನು ಕೂಡ ನೀವು ಇದ್ ಮಾಡಿದಿರಿ.
ಅಲ್ಲ
ಮತ್ತೆ ಏನು ಅದನ್ನ ಮತ್ತೆ ಆ ವಿಚಾರನ ಪ್ರಸ್ತಾಪ ಮಾಡ್ಲಿಕ್ಕೆ ಆಗಲ್ಲ.
ಅಲ್ಲ ಮುಖ್ಯಮಂತ್ರಿಗಳೇ,
ಯಾವ ಬಾಯಲ್ಲಿ ನೀವು ಬಾಯಲ್ಲಿ ಯಾಕೆ ಫಸ್ಟ್ ತರಲಿಲ್ಲ?
ನಿಯಮಾವಳಿಗಳ ಪ್ರಕಾರ ನಡಿಬೇಕು.
ಅಧಿವೇಶನ ಪ್ರಾರಂಭವಾದಾಗ ಯಾಕೆ ತರಲಿಲ್ಲ?
ನಿಮ್ ಇಷ್ಟ ಬಂದಾಗೆಲ್ಲ ಮಾಡಕ್ಕಾಗಲ್ಲ.
ಎಂಟು ದಿವಸ ನಮ್ಮಲ್ಲಿ ಬಿಲ್ ಪಾಸ್ ಆಗ್ಬೇಕು, ಫೈನಾನ್ಸ್ ಬಿಲ್ ಪಾಸ್ ಆಗ್ಬೇಕು, ಹಲವಾರು ಬಿಲ್ಗಳು ಪಾಸ್ ಆಗ್ಬೇಕು.
ಒಂದ್ಸಾರಿ ರೂಲಿಂಗ್ ಕೊಟ್ಟಾಗಿದೆ, ರೂಲಿಂಗ್ ಪ್ರಕಾರ ನಡ್ಕೊಳ್ಳಿ.
ಏನ್ ಮಾಡ್ಬೇಕು ನೀವು?
ಮರುಪರಿಶೀಲನೆ ಮಾಡ್ಬೇಕು ಅಂತ ಮನವಿ ಮಾಡಿದ್ದೀರಿ, ಅವ್ರು ಆಗಲ್ಲ ಅಂತ ಹೇಳಿದ್ದಾರೆ.
ನೀವು ಫಸ್ಟ್ ತರ್ಬೇಕಿತ್ತಲ್ಲ, ಆವಾಗ ಏನು ಕೊಡ್ಲಿಲ್ಲ, ಈಗ ಬರ್ಬೇಕಾದ್ರೆ.
ಪುನಃ ಅದನ್ನೇ ಪ್ರಸ್ತಾಪ ಮಾಡಿದ್ರೆ
ಆದ ಕಾರಣ
ಮಾನ್ಯ ಅಧ್ಯಕ್ಷರೇ, ನಿಯಮಾವಳಿಗಳ ಪ್ರಕಾರ ನೀವು ರೂಲಿಂಗ್ ಕೊಟ್ಟಿದ್ದೀರಿ, ಮತ್ತೆ ಪದೇ ಪದೇ ಅದನ್ನು ಪ್ರಸ್ತಾಪ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಇನ್ವಾಲ್ವ್ಮೆಂಟ್ ಇದೆ. ಈ ಕಾರಣಕ್ಕಾಗಿ ಈ ಪ್ರಕರಣವನ್ನು ಹಗುರವಾಗಿ ತಗೊಳ್ಬಾರ್ದು.
ಈಗ ಯಾವ್ದು ನೋಡಿ, ಕೆಟ್ಟ ಕೆಟ್ಟ ಸಂಪ್ರದಾಯ ಮಾಡ್ಲಿಕ್ಕೆ ಆಗ್ತದ?
ರಾಜ್ಯದ ಜನ ನೋಡ್ತಾ ಇದ್ದಾರೆ. ರಾಜ್ಯದ ಜನರ ದೃಷ್ಟಿಯಿಂದ ಇವೆಲ್ಲ ಚರ್ಚೆ ಆಗುವಂತದ್ದು ಒಳ್ಳೆಯದು.
ಯಾಕೆ ನೀವು ನನ್ನನ್ನು ಕೆಟ್ಟ ಸಂಪ್ರದಾಯ ಒಂದು ವರ್ಷ 2 ವರ್ಷ ಹಿಂದೆ ವಿಚಾರ ಇಟ್ಟುಕೊಂಡು ನೀವು ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ?
ನೀವು ಪುನರ್ ಪರಿಶೀಲನೆ ಮಾಡಬೇಕು, ಇದು ಈ ರೀತಿಯಲ್ಲಿ ಒಬ್ಬ
ಮಾನ್ಯ
ಇದು
ಮುಖ್ಯಮಂತ್ರಿ
ಅಧ್ಯಕ್ಷರೇ,
1 ವರ್ಷ 2 ವರ್ಷ
ಶಾಸನ ರಚನೆ
ಸದನದ
ಹಿಂದೆ
ಕೆಲಸ ಪ್ರಾರಂಭ ಮಾಡೋಣ.
ಪೀಠವನ್ನ ದುರುಪಯೋಗ ಮಾಡಿಕೊಂಡು ತನ್ನ ಮೇಲೆ ಬಂದಂತ ಹಗರಣವನ್ನ
ಬೀಳುವಂತ ವಿಚಾರ.
ಮುಂಜಾನೆ ಸಾಕಷ್ಟು ಇದ್ರ ಬಗ್ಗೆ ಚರ್ಚೆ ಆಗಿದೆ.
ನೀವೆಲ್ಲ ಕೂಡ ಕಾನೂನು ಸರಿ ಇದೆ ಅಂತ ಹೇಳಿ ನಿಮ್ಮ ಸರ್ಕಾರವೇ ಅಲ್ಲಿ ನೀವು ಕೊಟ್ಟದ್ದು.
ಈ ಚರ್ಚೆಯ ನಂತರ ತಾವು ತೀರ್ಪು
ಹಗರಣದಿಂದ ಮುಕ್ತ ಆಗ್ಲಿ,
ಅಲ್ಲಿ ಈಗ ಜುಡಿಷಿಯಲ್ ಎನ್ಕ್ವೈರಿ ಆಗ್ತಾ
ಕೊಟ್ಟಿದ್ದೀರಿ.
ಹಗರಣದಿಂದ ಹೊರಗೆ
ಇದೆ,
ಮತ್ತೆ ಆ
ಬರ್ಲಿ ಅವರು.
ಮತ್ತೆ ಏನ್ ಸಾಧ್ಯ ಆಗ್ತದೆ?
ವಿಷಯ ಚರ್ಚೆ ಮಾಡ್ತಕ್ಕಂಥದ್ದು ಸರಿಯಾದದ್ದಲ್ಲ.
ಆದ ಕಾರಣ ಬಹುಶಃ ಬಿಲ್ಲನ್ನು
ಶಾಸನ ರಚನೆ ಕೆಲಸವನ್ನ ಪ್ರಾರಂಭ ಮಾಡ್ತೀವಿ.
ಮುಖ್ಯಮಂತ್ರಿಗಳು ಹಗರಣದಿಂದ ಹೊರಗೆ ಬರ್ಲಿ. ಈ ಕಾರಣಕ್ಕಾಗಿ ಚರ್ಚೆ ಆಗಬೇಕು, ಈ ಕಾರಣಕ್ಕಾಗಿ ಚರ್ಚೆ ಆಗಬೇಕು.
ಆದ್ರಿಂದ ನಾನು ಸನ್ಮಾನ್ಯ ಅಧ್ಯಕ್ಷರೇ, 20-24ನೇ ಸಾಲಿನ ಕರ್ನಾಟಕ ಪ್ರಾಚೀನ ಮತ್ತು ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳ ಮತ್ತು ಅವಶೇಷಗಳ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ.
ಮಾಡಂಗಿಲ್ವಾ? ಅದು ಬೋವಿ ನಿಗಮದ್ದು 4 ವರ್ಷ ಹಿಂದೆದು,
ಪ್ರಸ್ತಾವವನ್ನು ಮಂಡಿಸಲಾಯಿತು.
ಬೋವಿ ನಿಗಮದ್ದು 4 ವರ್ಷ, ಅದಕ್ಕೆ ಪರ್ಮಿಷನ್ ಕೊಡ್ತೀರಾ?
ಈಗ ಪ್ರಸ್ತಾವವನ್ನು ಮತಕ್ಕೆ ಹಾಕುತ್ತೇನೆ.
ಇಡಿಗೆ ಪರ್ಮಿಷನ್ ಕೊಡ್ತೀರಾ?
ಪ್ರಸ್ತಾವನೆ ಹೀಗಿದೆ:
ಅಲ್ಲೆಲ್ಲ ತನಿಖೆ ನಡೀತಾ ಇದೆ ಈಗ.
ಅಧ್ಯಕ್ಷ ಪೀಠವನ್ನ ದುರುಪಯೋಗ
20-24 ಸಾಲಿನ
ಇದಕ್ ಮಾತ್ರ ನೀವು ತನಿಖಾ
ಮಾಡಿಕೊಂಡು
ಕರ್ನಾಟಕ
ಆಯೋಗ ಅಂತ ಹೇಳಿದ್ರೆ
ತಮ್ಮ ಮೇಲಿನ
ಪ್ರಾಚೀನ ಮತ್ತು ಐತಿಹಾಸಿಕ
ಏನಿದರ ಅರ್ಥ?
ಹಗರಣವನ್ನ ಮುಚ್ಚಾಕೊಳ್ಳುವಂತ ಪ್ರಯತ್ನ ಇವತ್ತು ಆಗ್ತಾ ಇದೆ.
ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳ ಮತ್ತು ಅವಶೇಷಗಳ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ ನೀಡಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಸಭಾಧ್ಯಕ್ಷರೇ, ಮುಚ್ಚಿಡುವಂತ ಪ್ರಯತ್ನ ಮಾಡ್ತಿದ್ದೀರಾ, ನೀವು ಸರ್ಕಾರದ ಕೈಗೊಂಬೆ ಆಗಿದ್ದೀರಾ.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಇದಕ್ಕೆ ಯಾವುದು ಚರ್ಚೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡದೆ
ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸುತ್ತೇನೆ.
ನೀವು ಸರ್ಕಾರ ಪರ ಮಾತಾಡಂಗಿದ್ರೆ ನೀವು ಸ್ಪೀಕರ್ ಆಗಿ ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿದ್ದೀರಾ.
ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಸರ್ಕಾರ ನಡ್ಗ
ನೀವು ಸ್ಪೀಕರ್ ಆಗಿ ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿದ್ದೀರಾ,
ವಿಧೇಯಕವನ್ನು ಮಂಡಿಸಬೇಕು.
ಸನ್ಮಾನ್ಯ ಅಧ್ಯಕ್ಷರೇ, ವಿಧೇಯಕವನ್ನ ಮಂಡಿಸುತ್ತಿದ್ದೇನೆ.
ಅವ್ರ ಪರವಾಗಿ ಮಾತಾಡ್ತಾ ಇದ್ದೀರಲ್ಲ ನೀವು. ಸರ್ಕಾರ
ಗಡ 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 ಗಡ.
ನೀವು ನ್ಯೂಟ್ರಲ್ ಇರಬೇಕು.
ಒಂದು ರೂಲಿಂಗ್ ಪಾರ್ಟಿಯವರು ನಿಯಮ 60 ಅಡಿ ತಂದ್ರೆ
ಸನ್ಮಾನ್ಯ ಅಧ್ಯಕ್ಷರೇ, ಎಚ್.ಸಿ.
ವಿಧೇಯಕವನ್ನು
ಪರ್ಮಿಷನ್, ಅದಕ್ಕೆ ನಾವು ತಂದ್ರೆ ಪರ್ಮಿಷನ್
ಮಹದೇವಪ್ಪನವರ ಹೆಸರಿನಲ್ಲಿರುವ
ಮಂಡಿಸಲಾಗಿದೆ.
ಇಲ್ಲ.
ಏನಿದು?
ರೂಲಿಂಗ್ ಪಾರ್ಟಿಯವ್ರು ತಂದ್ರೆ ಪರ್ಮಿಷನ್ ಕೊಟ್ಬಿಡ್ತೀರಾ, ನಾವು ತಂದ್ರೆ ಪರ್ಮಿಷನ್ ನಿಯಮ ಎಲ್ಲ ಹೇಳ್ತೀರಾ.
20-24ನೇ ಸಾಲಿನ ಕರ್ನಾಟಕ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು
ಅವ್ರಿಗೆ ಹೆಂಗ್ ಕೊಟ್ರಿ ಬೋವಿ ನಿಗಮಕ್ಕೆ?
ಈಗ ಪ್ಲೇ ಕಾರ್ಡ್ ನೋಡಿ, ಪ್ಲೇ ಕಾರ್ಡ್ ನೀವು ಕೆಳಗೆ
ಮತ್ತು ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ
ನಾವ್
ಇಟ್ಟುಕೊಳ್ಳಿ.
ಮುಂತಾದವುಗಳ ಮೀಸಲಾತಿ ತಿದ್ದುಪಡಿ ವಿಧೇಯಕವನ್ನ
ಹಿಡಿಯದೆ, ನಾವ್ ಹಿಡಿತೀರಿ, ಏನ್ ಬೇಕಾದ್ರೂ ಮಾಡಿ, ನಾವ್ ಹಿಡಿಯೋರೆ. ಕುಡಿ.
ನೀವು ಸದನದ ನಿಯಮದ ಪ್ರಕಾರ ನಡೆಸ್ತಾ ಇಲ್ಲ.
ಮಂಡಿಸಲು ಅನುಮತಿ ಕೋರುತ್ತೇನೆ.
ಮೋಸ, ಸದನ ಮೋಸ ಮಾಡ್ತಾ ಇದ್ದೀರಾ,
ಪ್ರಸ್ತಾವನೆ ಮಂಡಿಸಲಾಯಿತು. ಈಗ ಪ್ರಸ್ತಾವನೆ ಸಭೆಯ ಮತಕ್ಕೆ
ರಕ್ಷಣೆ ಕೊಡ್ತಾ ಇದ್ದೀರಾ,
ರಕ್ಷಣೆ ಮಾಡ್ತಾ ಇದ್ದೀರಾ ಸದನ.
ಹಾಕುತ್ತೇನೆ.
ಚರ್ಚೆ ಮಾಡಕ್ ಅವಕಾಶ ಕೊಡ್ತಿಲ್ಲ.
ಪ್ರಸ್ತಾವನೆ ಹೀಗಿದೆ: 2020ನೇ ಸಾಲಿನ ಕರ್ನಾಟಕ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಮತ್ತು ಇತರ
ಚರ್ಚೆ ಮಾಡಕ್ ಅವಕಾಶ ಕೊಡಿ. ಇಲ್ಲಿ ಯಾಕೆ ಮುಚ್ಚಿಡಕ್ಕೆ ಅವಕಾಶ ಮಾಡ್ಕೊಡ್ತಿದ್ದೀರಾ?
ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದ ಮೀಸಲಾತಿ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಸಭೆಯ ಅನುಮತಿ ನೀಡಬೇಕು.
ಮುಚ್ಚಿಡಕ್ಕೆ ಅವಕಾಶ ಮಾಡ್ಕೊಡ್ತಿದ್ದೀರಾ?
ಯಾಕೆ ಹೆದರ್ತಾ ಇದ್ದೀರಾ ಅಧ್ಯಕ್ಷರೇ?
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ನೀವು ಯಾರಿಗೆ ಹೆದರ್ತಾ ಇದ್ದೀರಿ?
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ನೀವು ಅಲ್ಲೇ ಸರಿಯಾದ ರೂಲಿಂಗ್ ಕೊಟ್ರೆ ನೀವು ಮಿನಿಸ್ಟರ್ ಹಾಕಿರಿ.
ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವರ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ನಿಮ್ದು.
ಸನ್ಮಾನ್ಯ ಸಚಿವರು
ಸ್ಪೀಕರ್ ಸ್ಥಾನದಲ್ಲಿ ಎಂತೆಂತವ್ರು ಕೂತಿದ್ದಾರೆ.
ಶ್ರೀ ರೇಣುಕಾ ಯಲ್ಲಮ್ಮ ದೇವಮ್ಮ
ರಬ್ಬರ್ ಸ್ಟಾಂಪ್ ಆಗ್ಬಿಟ್ಟಿದ್ದೀರಾ, ರಬ್ಬರ್
24ನೇ ಸಾಲಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಮಂಡಿಸಲು ಅನುಮತಿ
ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಇಡ್ತಾ ಇದ್ದೀರಾ ನೀವು. ಇದೇನಾ ಸರ್ಕಾರ ಸದನ?
ಪೀಠಕ್ಕೆ ಗೌರವ,
ಕೋರುತ್ತೇನೆ.
20 ಪ್ರಸ್ತಾವನೆ ಮಂಡಿಸಲಾಯಿತು.
ಸದನ ನಡೆಸೋ ರೀತಿನ ಇದು?
ಈಗ ಪ್ರಸ್ತಾವನೆ ಸಭೆಯ ಮತಕ್ಕೆ
ಸದನ ನಡೆಸೋ ರೀತಿನ ಇದು?
ರಾಜೀನಾಮೆ ಕೊಡಿ,
ಹಾಕುತ್ತೇನೆ.
ಈ ತರ ಸದನ ನಡ್ಸೋದ್
ಪ್ರಸ್ತಾವನೆ ಹೀಗಿದೆ:
ರಾಜೀನಾಮೆ ಕೊಡಿ.
ಯಾಕೆ ನಡ್ಸ್ಬೇಕು ನೀವು?
2024 ಸಾಲಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕವನ್ನು ಮಂಡಿಸಲು ಸಭೆಯು ಅನುಮತಿ
ಅಧ್ಯಕ್ಷರೇ ಮಾತಾಡಕ್ ಬಿಡಿ,
ಕಾಂಗ್ರೆಸ್ಗೆ ಭಯ,
ನೀಡಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಮುಖ್ಯಮಂತ್ರಿಗಳಿಗೆ ಎಕ್ಸ್ಪ್ಲೇನ್ ಮಾಡಕ್ ಅವಕಾಶ ಕೊಡಿ. ಆ ಅವಕಾಶ ಯಾಕೆ ವಂಚಿಸ್ತೀರಿ?
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು
ರಾಜ್ಯದ ಜನತೆ ನೋಡ್ತಾ ಇದ್ದಾರೆ
ಕಾಂಗ್ರೆಸ್ಗೆ ಭಯ,
ಸೂಚಿಸಬೇಕು.
ನೀವೇನ್ ಮಾಡ್ತಾ ಇದ್ದೀರ ಅಂತೇಳಿ.
ಪ್ರಸ್ತಾವ ಹೌದು ಅನ್ನೋರ ಪರವಾಗಿದೆ ಎಂದು ಭಾವಿಸುತ್ತೇನೆ.
ವಿಧಾನಸಭೆ
ಪ್ರಸ್ತಾವ ಹೌದು ಅನ್ನೋರ ಪರವಾಗಿದೆ. ಪ್ರಸ್ತಾವ ಅಂಗೀಕೃತವಾಗಿದೆ.
ರಾಜ್ಯದ ಜನತೆ ನೋಡ್ತಾ ಇದ್ದಾರೆ ಮುಖ್ಯಮಂತ್ರಿ
ಇದು ಬಹಳ
ಮಾನ್ಯ ಸಚಿವರು ಮಂಡಿಸಬೇಕು.
ಏನ್ ಮಾಡ್ತಾರೆ, ಏನ್ ಹೇಳ್ತಾರೆ ಅಂತ ಹೇಳಿ.
ಮಾನ್ಯ ಸಚಿವರು,
ಸಭಾಧ್ಯಕ್ಷರೇ, ವಿಧೇಯಕವನ್ನು
ಏನ್ ಮುಚ್ಚಿಡುವಂತ ಪ್ರಯತ್ನ ಮಾಡ್ತಾ
ಹಂಗಾರೆ ಪ್ರೂವ್
ಮಂಡಿಸುತ್ತೇನೆ.
ಇದ್ದೀರಾ ನೀವು?
ಆಯ್ತು, ಪ್ರೂವ್ ಆಯ್ತು, ಹಗರಣ
ವಿಧೇಯಕವನ್ನು ಮಂಡಿಸಲಾಗಿದೆ.
ಯಾವ್ದು ಮೂಡ್ತಾ ಇದ್ದೀರಾ?
ಮಾಡಿದ್ದೀರಿ ಅನ್ನೋದು ಪ್ರೂವ್ ಆಯ್ತು.